ಯಾರವೇ ನಮ್ಮೂರಿಗಾಗಲಿ ನಮ್ಮ ಮನೆ ಹತ್ರ ಆಗಲಿ ಬಂದ್ಬಿಟ್ಟು ಸಕ್ಕರೆನಾಣ ಕೆಂಪಣ್ಣಂದು ಇದು ಮನೆ ಅಂತಂದ್ಬಿಟ್ಟು ಹೋಮ್ ಟೂರ ಯಾರು ಮಾಡಿಕ್ಕಿಲ್ಲ. ಅದಕ್ಕೆ ಈಗ ನಮ್ಮ ಮನೆ ಹೋಮ್ ಟೂರ ನಾನೇ ಮಾಡ್ತೀನಿ, ಪ್ರತಿಯೊಂದು ಹೇಳ್ತೀನಿ. ಇದು ಬಂದು ಈ ಶಿವರಾತ್ರಿ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ದುಂಬುಧೂಳ ಹೊಡಿತಾರದು. ಎರಡು ಸಲ, ಒಂದು ಉಪವಾಸ ಹಬ್ಬದಲ್ಲಿ ಹೊಡಿಬೇಕು ದುಂಬುಧೂಳ, ಮತ್ತು ಶಿವರಾತ್ರಿ ಹಬ್ಬದಲ್ಲಿ ಹೊಡಿಬೇಕು. ತುಂಬ ಕಾಮೆಂಟಲ್ಲಿ ಕೆಂಪಣ್ಣ ನಿಮ್ಮ ಮನೆ ಸೂಪರ್ ಕೆಂಪಣ್ಣ, ಹಳೆ ಮನೆ ತೊಟ್ಟಿ ಮನೆ ಸಖತ್ತಾಗದೆ ಅಂತ ಅಂತೀರ. ಆಮೇಲೆ ಅಂದರೆ ಸಿಟಿಲಿ ಕೆಲವರು ಇನ್ನು ಕೆಂಪಣ್ಣ ನಿಜವಾಗ್ಲೂ ಈ ವಿಡಿಯೋ ನೋಡಿ ನನಗೆ ತುಂಬ ಖುಷಿ ಆಯಿತು. ಯಾಕೆ ಅಂತಂದರೆ ನಾವು ಇದೇ ಥರ ಮೊದಲು ಒಂದು ಹಳೆ ಮನೆಯಲ್ಲಿ ಇದ್ದದ್ದು, ಇದೇ ಥರ ಇದ್ದು ಹಿಂಗೆ ತೊಟ್ಟಿ ಮನೆಯೇ ನಮ್ಮದು. ಇವಾಗ ಮನೆ ಕಟ್ಕೊಂಡು ಈಗ ಈ ಥರ ಇದ್ದೀವಿ. ಆದರೂ ಆ ಮನೆಯೇ ಚಂದಕರಣ ಹಂಗೆ ಹಿಂಗೆ ಅಂತ ಎಲ್ಲ ಕಮೆಂಟ್ ಮಾಡಿದ್ದೀರಾ. ಅದು ಏನಪ್ಪ ಅಂತಂದರೆ ಈಗ ನಾವು ಯಾವ್ದಾರ ಒಂದು ಪ್ಲೇಸ್ ನೋಡೋಕೆ ಹೋದಾಗ ವಾವ್ ಸೂಪರ್ ಅನ್ಕೊಬತ್ತೀವಿ. ಈಗ ನಾವು ಎಲ್ಲೇ ಹೋಗಲಿ ಅದ್ರ ಬಟ್ ನಾವು ಅಲ್ಲೇ ವಾಸ ಮಾಡೋಕ್ಕಾಗಲ್ಲ. ಹಂಗೆ ಹಳೆ ಮನೆನೂ ಒಂದೊಂದೆಲ್ಲ ನೀವು ನೋಡಬೇಕು. ಪಾಪ ನಮ್ಮೂರಲ್ಲೇ ಸುಮಾರು ಮನೆಗಳವೆ. ಅವರು ಕೋಣೆ ಕೋಣೆ ಅಜರ ಅಂತ ಏನಿರ್ತದೋ ಅಲ್ಲೆಲ್ಲ ಹೆಗ್ಣ ತೋಡ ಹಾಕ್ಬಿಟ್ಟಿರ್ತವೆ. ಹಳೆ ಮನೆಗಳು ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ಬೋದು, ಆದರೆ ಮಳೆಗಾಲದಲ್ಲಿ ಒಂಥರ ಕಷ್ಟ. ಆಮೇಲೆ ಇನ್ನೊಂದು ಕಾಲ ಬರ್ತದೆ, ಅದು ಎಂಥವೋ ಕಂಬಳಿ ಹುಳ ಹತ್ಕತ್ತವೆ, ಕರಿ ಕಂಬಳಿ ಹುಳ. ಮಳೆಗಾಲದಲ್ಲಿ ಸುಮಾರು ಕಡೆ ನೀರು ಸೋರ್ತದೆ. ಅಂದರೆ ರೆಡಿ ಮಾಡಿಸ್ಬೋದು. ಕಮ್ಮಿ ಅಂದರೆ ಈಗ ಒಂದು ಐದು ಲಕ್ಷ ಬ ಖರ್ಚು ಮಾಡಿಬಿಟ್ರೆ ಈ ಮನೆಗೆ ಸಖತ್ತಾಗಿ ರೆಡಿ ಮಾಡಿಸ್ಬೋದು. ಆಮೇಲೆ ಮೋರಿ ವ್ಯವಸ್ಥೆ ಇರಲ್ಲ ಕೆಲವು ಮನೆಗಳಿಗೆ. ಈಗೇನೋ ನಮಗೆ ಮೋರಿ ಆಯಿತು, ಅದು ಹೆಂಗೋ ನಾನೇ ಊತಿ ಪಾತಿ ಬಿಟ್ಟೆ. ಆಮೇಲೆ ಐದು ಲಕ್ಷ ಖರ್ಚು ಮಾಡಿದ್ರು ಏನಾಗುತ್ತೆ ಗೊತ್ತಾ, ಇದು ಬಂದು ತುಂಬ ವರ್ಷದಿಂದ ಕಟ್ಟಿರೋದಲ್ವ. ಅದೇ ನಮ್ಮ ದೊಡ್ಡಪ್ಪ ಹೇಳ್ದಂಗೆ ನಾನ್ನೂರು ರೂಪಾಯಿ ಕಟ್ಟಿರೋ ಮನೆ ಇದು. ಅದು ಗುತ್ತಿಗೆ ಕೊಟ್ಬಿಟ್ಟು ಅವತ್ತಿನ ಕಾಲದಲ್ಲೇ ನಮ್ಮ ಮೈಯ ಕಟ್ಟಿರೋದಲ್ವ. ಆಮೇಲೆ ಏನಾಯ್ತು, ಹಳೆ ಮನೆಗಳಲ್ಲಿ ಆಯಾ ಇರಲ್ಲ, ಆಯಾ ಮುಗ್ದೋಗಿರ್ತದೆ. ಅವರು ಅವರು ಇದಕ್ಕೆ ಮಾಡ್ಕೊಂಡಿರ್ತಾರೆ, ಅವೆಲ್ಲ ಕಳೆದೋಗಿರ್ತದೆ, ಅವ್ರು ಯಾರೂ ಇರಲ್ಲ. ಆಮೇಲೆ ಈ ಮನೇಲಿ ಒಟ್ಟು ಒಂಬತ್ತು ಜನ ಮಕ್ಕಳಲ್ಲಿ ಈಗ ಯಾರೂ ಇರಲ್ಲ, ಈಗ ಇರೋದೇ ನಾವು. ಅದರಿಂದ ಆ ಥರ ಎಲ್ಲ ಏನೇನೋ ಒಂದು ಸಣ್ಣ ಪುಟ್ಟದಾಗಿ ಒಂಥರ ಇದಾಯ್ತಾ ಇರ್ತವೆ. ಆ ಉದ್ದೇಶಕ್ಕೋಸ್ಕರ ಆ ಹಳೆ ಮನೇನ ಬಿಟ್ಬಿಟ್ಟು ಹೊಸ ಮನೇನ ಆದಷ್ಟು ಕಟ್ಕೊಳ್ಳೋದು ಜನಗಳೆಲ್ಲ. ಇವಾಗೆಲ್ಲ ಕಟ್ಟೋ ಮನೆಗಳಿಗೆ ಸುಮಾರು ಕಮ್ಮಿ ಅಂತಂದ್ರೆ ಅವರ ಆಯಕ್ಕೆ ತಕ್ಕಂತೆ ಕಿಟಕಿಗಳಿರ್ತವೆ. ಈಗ ನಾವು ಕಟ್ತಾರೋ ಮನೆಗೆ ಸುಮಾರು ಹನ್ನೆರಡು ಕಿಟಕಿ ಬಿದ್ದಿರೋದು. ಈ ಮನೆಗೆ ನಾವು ಈ ಇರೋ ಮನೆಗೆ ಇರೋದೇ ಒಂದೇ ಒಂದು ಕಿಟಕಿ. ಆಮೇಲೆ ಈ ನಮ್ಮ ಮನೇಲಿ ಪಿಡ್ಜು ಗಿಡ್ಜು ಏನು ಇರಲ್ವಲ್ಲ. ಆಮೇಲೆ ಇನ್ನೇನಪ್ಪ ಅಂತಂದರೆ ಈ ನಾವು ಚಿಕನು ಮಟನು ಮೊಟ್ಟೆ ಸಾರು ಏನೇ ಮಾಡಲಿ, ಕೊತ್ತಿ ಕೊತ್ತಿಗಳು ಸಿಕ್ಕಾಬಟ್ಟೆ ಅದು ಯಾರು ಸಾಕಿದಾರೋ ಆಳು ಮನೆಯವರು ಬರ್ತವೆ. ಅದ ಹೆಂಗೆ ಅದು ಮಡ್ಗಿ ಅದು ಬಿಸಿನೂ ಮಡಗುವಂಗಿಲ್ಲ. ಬಿಸಿ ಸಾರು ಮಡಗ್ಬಿಟ್ರುವೆ ಮೇಲೆ ಏನಾರ ಮುಚ್ಚಿಬಿಟ್ರೆ ಒತ್ತರ ಹೊತ್ತಿಗೆ ಹುಳು ಬಂದ್ಬಿಟ್ಟಿರ್ತದೆ. ಅದ ಮುಚ್ಚಿ ಆರದ ಮೇಲೆ ಅದಕ್ಕೆ ಕುಕ್ಕೆ ಮುಚ್ಚಿ ಕುಕ್ಕೆ ಮೇಲೆ ಒಂದು ಮೂಟೆ ಕೌಚ್ಬೇಕು ಬದ್ರಾಗೆ ಅದು ಎಳಿದಂಗೆ. ಇಲ್ಲ ಅಂತಂದರೆ ಒಮ್ಮೆಗೆ ತುಂಬ ಸಲ ಏನು ಮಾಡವೆ ಅಂದರೆ ಚಿಕನ್ ಸಾರು ಮಟನ್ ಸಾರ ಉಳ್ಳಿಸ್ಬಿಟ್ಟು ಪೀಸೆಲ್ಲ ತಿನ್ಕೊಂಡು ಸಾರೆಲ್ಲ ಚೆಲ್ಬಿಟ್ಟು ಹೊಂಟೋಗಿರ್ತವೆ. ಅಯ್ಯೋ ಒತ್ತಾರೆ ಹೊತ್ತಿಗೆ ಬೇಕಾ ಅದು, ಹೆಂಗಸ್ರುಗಳು ಬೈಯೋದು, ಅಯ್ಯೋ ಆಳ ಮನೆ ಹಟ್ಟಿ ಕೊತ್ತಿ ನಾನು ಸೌತಿ ಕೊತ್ತಿ ಹಂಗೆ ಬಂದದೆ ಹಿಂಗೆ ಬಂದದೆ ಅಷ್ಟು ದುಡ್ಡು ಕೊಟ್ಟು ತಗೊಬಂದಿದ್ದೋ ಎಲ್ಲ ಚೆಲ್ಬಿಟ್ಟು ತಿನ್ಕೊ ಹೊಂಟೋಗೋದೆ, ಅಯ್ಯೋ ನನ್ನ ಮಕ್ಕಳು ತಿನ್ನಂಗಲ್ಲ ನನ್ನ ಗಂಡ ತಿನ್ನಂಗಲ್ಲ ಅಂತ ಬೈಯೋದು. ಅಷ್ಟಿಷ್ಟಲ್ಲ ಸಿಕ್ಕಾಪಟ್ಟೆ ರೋದನೆಗಳು ಇರ್ತವೆ. ನಾವು ಮನೆ ಹಳೇದಾಯ್ತಾ ಆಯ್ತಾ ಆಯ್ತಾ ಅದು ನಿಜವಾಗ್ಲೂ ಅಲ್ಲಿ ಅನುಭವಿಸೋರ್ಗೆ ಮಾತ್ರ ಅದ್ರ ನೋವುಗಳು ಏನು ಅಂತ ಗೊತ್ತಿರ್ತದೆ. ನೋಡೋಕೆ ಮಾತ್ರ ಹಳೆ ಮನೆ ಚಂದನೆ ಒಂದು. ಆ, ಅವರೆಲ್ಲ ನಮ್ಮ ಅಜ್ಜ ಅಜ್ಜಿ ಇವರೆಲ್ಲ ಮಕ್ಕಳು ಅವರೆಲ್ಲ ಬೆಳೆದು ಬಂದಿರುವಂಥ ಮನೆ. ಆ, ಕಾಲಕ್ಕೆ ತಕ್ಕಂತೆ ಚೇಂಜ್ ಆಗಲೇಬೇಕಲ್ವಾ? ಈಗ ಆಗೆಲ್ಲ ಸ ಗಿಡದಿಂದ ಸೌದೆ ಹೊತ್ಕೊಂಬಂದು, ಬೋರಲ್ಲಿಂದ ನೀರು ಸೇದ್ಕೊಂಬಂದು, ಒಳಕಲ್ಲಲ್ಲಿ ಖಾರ ಆಡಿಸ್ಕೊಂಡು, ಮತ್ತು ರಾಗಿ ಕಲ್ಲಲ್ಲಿ ಹಸಿಟ್ಟು ಆಡಿಸ್ಕೊಂಡು, ಭತ್ತ ಕುಟ್ಕೊಂಡು ಜೀವನ ಮಾಡ್ತಿದ್ರು. ಆದ್ರೆ ಇವತ್ತಿನಾರು ಮಾಡಾರ? ಹದಿನಾರು ಇಪ್ಪತ್ತು ಅಟ್ಟಿಗೆ ತಗೊಬಂದ್ರು ಹದಿನಾರು ಇಪ್ಪತ್ತು ಮಾತಾಡ್ತಾರೆ. ಅಯ್ಯೋ ನನಗೆ ಹಂಗೆ ಸಾಕದೆ ಹಿಂಗೆ ಸಾಕದೆ ಅಂತ. ಈಗ ನಾ ನಾನೇ ದುಂಬೋಡ್ ಕೊಡಬೇಕು, ನಾನೇ ಗುಡಿಸ್ಕೊಡ್ಬೇಕು, ಈ ಥರ. ಅವತ್ತು ಒಂದು ನೈಂಟಿ ಪರ್ಸೆಂಟು ಆಲ್ಮೋಸ್ಟು ಎಲ್ಲ ಹೆಂಗಸರೆಲ್ಲ ಹೊಲ್ತ ಹೋಗಿ ದುಡಿತಿದ್ರು. ಇವತ್ತು ಯಾರಪ್ಪ ದುಡ್ದಾರು? ಇವತ್ತು ನಾನು ಕಂಡಂಗೆ ಒಂದು ತರ್ಟಿ ಪರ್ಸೆಂಟ್ ಏನೋ ಹೋಗ್ತಾ ಇರೋದು ಹೊಲ್ತಕ್ಕೆ ದುಡಿಯೋಕ್ಕೆ. ಈಗ ಯಾರು ಹೋಗಲ್ಲ. ಕಟ್ಕೊಂಡಿರೋರೇ ನಾ ಎಲ್ಲ ಕೆಲಸನೂ ಆದಷ್ಟು ಮಾಡಿಕೊಡ್ಬೇಕು. ಇಲ್ಲ ಅಂತಂದರೆ ಮೂತಿ ಉರ್ಗಿಸ್ಕೊಳ್ಳೋದು, ಇಲ್ಲದೆ ಇರೋದೇ ಒಂದು ಸಣ್ಣ ಪುಟ್ಟ ಜಗಳಗಳು ತೆಗಿಯೋದು, ಈ ಥರ ಎಲ್ಲ ನಡೀತಾ ಇರ್ತವೆ. ನಮ್ಮ ಹಳ್ಳಿ ವಾಸ್ತವತ ವಾಸ್ತವ ಏನು ನಡೀತದೋ ಅದನ್ನು ಆದಷ್ಟು ನೀವು ಈ ವಿಡಿಯೋ ಮುಖಾಂತರ ನಾನು ಆ, ತಿಳಿಸ್ಕೊಡೋದು. ಆ, ದಯವಿಟ್ಟು ಆಮೇಲೆ ನಾವು ಯಾವುದೇ ವಿಡಿಯೋ ಮಾಡಿದ್ರು ಒಂದು ಒಂದು ಹತ್ತು ಪರ್ಸೆಂಟು ಬ್ಯಾಡ್ ಕಮೆಂಟ್ ಬರ್ತವೆ, ಪರವಾಗಿಲ್ಲ. ನಮ್ಮಂಥವ್ರನ್ನೂ ಸ್ವಲ್ಪ ಬೆಳೆಸ್ರಪ್ಪ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.